ಇದು ನಿಮಗೆ ಐಡಿಯಾ ಹೆಂಗ್ ಬಂತು?
ಸರ್, ನೀರು ಆಚೆಗೆ ಹೋಗ್ತಾನೆ ಇರೋದು ಯಾವಾಗಲೂ.
ಹಾಂ.
ಏನು ಮಾಡೋದು ಟೈಮ್ ಬರೋಕ್ಕಾಗುತ್ತೆ. ನೈಟು ಕರೆಂಟ್ ಕೊಡ್ತಾರೆ, ಸೊಂಪು ನೀರು ಖಾಲಿ ಆಗಿರಲ್ಲ, ತುಂಬಿಡುತ್ತೆ, ಆವಾಗೂ ಆಚೆಗೆ ಹೋಗುತ್ತೆ.
ಓಕೆ.
ಆವಾಗ ನಾನು ನನ್ನ ಸ್ನೇಹಿತನು ಕೂತ್ಕೊಂಡು ಚರ್ಚೆ ಮಾಡಿದ್ರಿ ಏನು ಮಾಡ್ಬೋದು ಅಂತ. ಓ, ಈ ಥರ ಏನಾದರೂ ಐಡಿಯಾ ಮಾಡಬೇಕು ಅಂತ ಹೇಳ್ಬಿಟ್ಟು ಐಡಿಯಾ ಮಾಡಿದರೆ ಸಕ್ಸಸ್ ಆಯಿತು
ಇದು ಖರ್ಚು ಎಷ್ಟು ಬರ್ತದೆ?
ಸರ್. ಎಲ್ಲ 500 ರೂಪಾಯಿ ಖರ್ಚು ಬರುತ್ತೆ.
ಈಗ ಈ ಟೆಕ್ನಾಲಜಿ ಕೆಲವ್ರಿಗೆಲ್ಲ ಗೊತ್ತಿರಲ್ಲ ರೈತರಿಗೆ.
ಗೊತ್ತಿರಲ್ಲ. ಹಾಂ,
ಸೊ ಇನ್ ಕೇಸ್ ಅವರು ಸಂಪುಗಳ ಹತ್ರ ಮಾಡಿಸ್ಕೊಬೇಕು ಅಂದ್ರೆ ನೀವು ಹೋಗಿ ಏನಾದರೂ ಮಾಡ್ಕೊಡೋದಕ್ಕೆ ಏನೋ ವ್ಯವಸ್ಥೆ ಮಾಡ್ತೀರಾ?
ನಾವು ಫ್ರೀಯಾಗಿ ಮಾಡ್ಕೊಡ್ತೀವಿ, ಏನು ತೊಂದರೆ ಇಲ್ಲ, ಫ್ರೀಯಾಗಿ ಮಾಡ್ಕೊಡ್ತೀವಿ.
ಫ್ರೀಯಾಗೆ ಮಾಡ್ಕೊಡ್ತೀರಾ?
ನಮ್ಗೆ ಅವ್ರು ಕಾಸು ಕೊಡೋದೇನು ಬಿಡಲ್ಲ, ಅವ್ರ ಖರ್ಚು ಅದ್ರದ್ದು ಏನಿದೆ ಐಟಮ್ ತಂದು ಕೊಟ್ಟರೆ ನಾವು ಮಾಡ್ಕೊಡ್ತೀವಿ, ಏನು ಸಮಸ್ಯೆ ಏನು ಗೊತ್ತಾ?
ಅಂದ್ರೆ ಅವ್ರ ಖರ್ಚು ಅವ್ರ. ಓಕೆ.
ಇದು ನಾವು 1 ರೂಪಾಯಿ ಬಂಡವಾಳ ಹಾಕಿ 10 ರೂಪಾಯಿ ಎತ್ಕೊಳ್ಳೋಂಥ ಬೆಳೆ ಇದು.
1 ರೂಪಾಯಿ ಬಂಡವಾಳ ಹಾಕಿ
1 ರೂಪಾಯಿ ಬಂಡವಾಳ ಹಾಕಿ 10 ರೂಪಾಯಿ ಲಾಭ ಬರುತ್ತೆ, 9 ರೂಪಾಯಿ ಲಾಭ ಇರುತ್ತೆ ಇದರಲ್ಲಿ.
9 ರೂಪಾಯಿ ಲಾಭ.
ಅದು ಯಾವ ಥರ ಅಂತ ಹೇಳಿದ್ರೆ, ಯಲಹಂಕ ರೈತ ಸಂತೆ ಅಂತಿದೆ, ಅಲ್ಲಿಗೆ ಹೋಗ್ತೀರಿ, ಅಲ್ಲಿ ಕಸ್ಟಮರ್ ಡೈರೆಕ್ಟ್ ನಾವೇ ಮಾರ್ಕೆಟಿಂಗ್ ಮಾಡ್ತೀವಿ.
ಹಾಂ ಹಾಂ ಹಾಂ. ನೀವೇ ನೇರವಾಗಿ ಕೂತ್ಕೊಂಡು ರೈತರಿಗೆ ಕೊಡ್ತೀರ.
ಹಾಂ, ನಾವೇ ಮಾಡ್ತೀರಿ,
ಇದರಿಂದ ನಿಮಗೆ ಲಾಭ ಆಗ್ತಾ ಇದೆಯಾ ಇಲ್ಲ?
ಲಾಭ ಆಗುತ್ತೆ, 100% ಆಗುತ್ತೆ.
100% ಲಾಭ ಇದೆ.
ಯಾಕಂದರೆ
ಆತ್ಮೀಯ ರೈತ ಬಾಂಧವರೇ, ನನ್ನ ಹೆಸರು ನಿಮ್ಮ ಪ್ರೀತಿಯ ಪಿಳ್ಳೇಗೌಡ ಯಲಿಯೂರು. ನಮ್ಮ YouTube channel SFPO farmer channel. SFPO ಅಂದರೆ ಶ್ರೇಯೋಭಿವೃದ್ಧಿ ರೈತ ಉತ್ಪಾದಕರ ಸಂಸ್ಥೆ farmer ಚಾನಲ್. ಈ ಚಾನಲ್ಗೆ ತಾವೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ ಅಂತೇಳಿ ನಾನು ಕೋರ್ತಾ ಇವತ್ತಿನ ಒಂದು ಸುದ್ದಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಮನುಷ್ಯನ ಅವಶ್ಯಕತೆಗಳು ಬದಲಾದಂತೆ ಅವನ ಆಲೋಚನಾ ಶಕ್ತಿಯು ಸಹ ಬದಲಾಗ್ತಾ ಹೋಗ್ತದೆ. ಉದಾಹರಣೆಗೆ ಅವಶ್ಯಕತೆಗಳು ಎಲ್ಲಿರ್ತದೆ ಅಲ್ಲಿ ಒಂದು ಏನು ತಂತ್ರಜ್ಞಾನ ಬೆಳೀತದೆ, ಅಲ್ಲಿ ಒಂದು ಬದಲಾವಣೆಯನ್ನ ಕಾಣ್ಬೋದಾಗಿರ್ತದೆ. ಉದಾಹರಣೆಗೆ ರೈತ ಎಲ್ಲೋ ಒಂದು ಕಡೆ ಇರ್ತಾನೆ, ತೋಟದಲ್ಲಿ ಆಟೋಮೆಟಿಕ್ ಆಗಿ ಏನೋ ಒಂದು ಕೆಲಸ ಆಗ್ತಾ ಇರ್ತದೆ. ಇದೆಲ್ಲ ಏನಪ್ಪಾ ಅಂದ್ರೆ ಬದಲಾವಣೆಯಿಂದ ಮಾತ್ರ ಸಾಧ್ಯ ಅಂತೇಳಿ ಹೇಳ್ಬೋದು. ಉದಾಹರಣೆಗೆ ನೀವು ಎಷ್ಟೋ ಸಾರಿ ನೋಡಿರ್ಬೋದು, ರೈತರ ಮನೆ ಹತ್ರ ಅಥವಾ ತೋಟಗಳ ಹತ್ರ CC ಕ್ಯಾಮ್ರಾಗಳನ್ನ ಹಾಕಿ ಅವನ ಆಪ್ರೇಟಿಂಗ್ ಸಿಸ್ಟಮನ್ನು ನಾವು ಮೊಬೈಲಲ್ಲಿ, ಅವನು ಬೆಂಗಳೂರಲ್ಲಿರಲಿ ಮೈಸೂರಲ್ಲಿರಲಿ ಯಾವುದೇ ಒಂದು ಭಾಗದಲ್ಲಿ ಇದ್ರೂ ಸಹ ಅವನ ಆ ಮೊಬೈಲಲ್ಲೇ ತನ್ನ ತೋಟದಲ್ಲಿ ಏನೇನು ಆಗ್ತಾ ಇದೆ ಏನೇನು ಆಗ್ತಾ ಇಲ್ಲ ಅನ್ನೋವಂಥ ಒಂದು ಎಲ್ಲ ಮಾಹಿತಿಯನ್ನು ನೋಡ್ಬೋದಾಗಿರ್ತದೆ. ಅದೇ ರೀತಿಯಲ್ಲಿ ಇಲ್ಲೊಬ್ಬ ರೈತರು ಭಾಳಷ್ಟು ಏನು ಬದಲಾವಣೆಯನ್ನು ಕಂಡ್ಕೊಂಡಿದ್ದಾರೆ. ಏನಪ್ಪ ಅಂದರೆ ಅವರು ಮಾರ್ಕೆಟ್ಗೆ ಹೋಗಿದ್ದಾಗ ಅಥವಾ ಅವರು ಮನೆಯಲ್ಲಿದ್ದಾಗ ಅವರ ಸಂಪು ತುಂಬಿದ ಮೇಲೆ ಆ ಸಂಪಲ್ಲಿ ಇರ್ತಕ್ಕಂಥ ನೀರು ಹೊರಗಡೆ ಹೋಗ್ಬಾರ್ದು, ಆ ಸಂಪಿಂದ ನೀರು ವೇಸ್ಟ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅವರು ಒಂದು ಬದಲಾವಣೆಯ ಮಾರ್ಗವನ್ನು ಕಂಡ್ಕೊಂಡಿದ್ದಾರೆ. ಆ ಬದಲಾವಣೆಯ ಮಾರ್ಗ ಏನು ಮತ್ತು ಅವರು ಯಾರು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವೆಲ್ಲ ಯಾರು ನನ್ನ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ರಿ, ಇನ್ನೂ ನೀವು ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವ್ರು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ರೈತರಿಗೆ ಸಪೋರ್ಟ್ ಮಾಡಿ ಅಂತೇಳಿ ನಾನು ಕೋರ್ಕೊತಾ ಇದ್ದೀನಿ. ಬನ್ನಿ, ಆ ರೈತರನ್ನು ನಾನು ಪರಿಚಯ ಮಾಡಿಸ್ತೀನಿ.
ನಮಸ್ತೆ ಭಾಗ್ಯವಂತವ್ರೆ.
ನಮಸ್ಕಾರ
ಹೌದಾ, ನಿಮ್ಮ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಾವು ಕೇಳ್ಕೊಂಡ್ವಿ. ಕೆಲವೊಂದು ವಿಚಾರಗಳ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ.
ಹೇಳಿ.
ನಿಮ್ಮ ಪರಿಚಯ, ನಮ್ಮ ರೈತ ಬಾಂಧವರಿಗೆ ನಿಮ್ಮ ಪರಿಚಯ ಹೇಳಿ ಸರ್.
ನನ್ನ ಹೆಸರು ಭಾಗ್ಯವಂತ ಅಂತ, ಯಲಿಯೂರು, ದೇವನಹಳ್ಳಿ ತಾಲೂಕು.
ಅದೇ ಏನಾಗಿದ್ದೀರಿ ನೀವು? ಈಗ ಭಾರತೀಯ ಕಿಸಾನ್ ಸಂಘದಲ್ಲಿ ಏನೋ ಒಂದು ಪೋಸ್ಟಿಂಗ್ ಇದೆ
ನಮ್ಮದೊಂದು ಸಂಘಟನೆ ಇದೆ, ರೈತ ಸಂಘಟನೆ, ಭಾರತೀಯ ಕಿಸಾನ್ ಸಂಘ ಅಂತ. ಯಲಿಯೂರು ಗ್ರಾಮ ಸಮಿತಿ ಅಧ್ಯಕ್ಷರಾಗಿದ್ದೀರಿ. ಮತ್ತು ದೇವನಹಳ್ಳಿ ತಾಲೂಕು ಸಂಘನೂ ಇದೆ, ಅದರಲ್ಲೂ ಮೆಂಬರ್ ಆಗಿದ್ದೀರಿ.
ಸರ್. ಭಾರತೀಯ ಕಿಸಾನ್ ಸಂಘದ ಮೂಲ ಉದ್ದೇಶಗಳೇನು, ಅದು ಯಾವ ರೀತಿ ಕೆಲಸ ಮಾಡ್ತದೆ?
ಮೂಲ ಉದ್ದೇಶ ಅಂದರೆ ಈಗ ಒಂದು ಸಂಘಟನೆ ಅಂತ ಒಂದು ಇರಬೇಕು ಊರಲ್ಲಿ. ಯಾಕೆ ಇರಬೇಕು ಅಂತ ಹೇಳ್ತೀನಿ ಕೇಳಿ. ಒಂದು ಪಂಚಾಯತಿ ಲೆವೆಲ್ ಆಗಲಿ, ಇಲ್ಲ ಒಂದು ತಾಲೂಕು ಲೆವೆಲ್ ಆಗಲಿ, ಒಬ್ಬ ರೈತನಿಗೆ ತೊಂದರೆ ಆಗ್ತಾ ಇರ್ತದೆ, ಇಲ್ಲ ಊರಲ್ಲಿ ಏನಾದರೂ ಕೆಲಸ ಆಗಿರಲ್ಲ, ನೀವು ಒಬ್ಬರು ಕೇಳಿದ್ರೆ ಏನೂ ಅಲ್ಲಿ ಉತ್ತರ ಕೊಡಲ್ಲ. ಒಂದು ಸಂಘಟನೆ ಅಂತ ಹೇಳ್ಬಿಟ್ಟು ಒಂದು 10 ಜನ ಹೋಗಿ ಕೇಳಿದಾಗ ಅವ್ರಿಗೂ ಸ್ವಲ್ಪ ಭಯ ಬರ್ತದೆ, ಇವನ್ ಸಂಘಟನೆಯವ್ರು ಬಂದಿದ್ದಾರೆ, ಏನು ಮಾಡ್ತಾರೆ ಎತ್ತೋ ಅಂತ. ಅವ್ರು ಏನು ಕೆಲಸ ಬೇಕೋ ಆ ಕೆಲಸ ಮಾಡ್ತಾರೆ, ನಾವು ಕೇಳಿದ ಕೆಲಸ ಮಾಡಿಕೊಡ್ತಾರೆ. ನೀವು ಒಬ್ಬರೇ ಹೋಗಿ ಕೇಳಿದಾಗ ಯಾವುದೇ ಕೆಲಸನೂ ಆಗಲ್ಲ. ಒಂದು ಸಂಘಟನೆ ಅಂತ ಒಂದು ಬಲ ಬೇಕು, ಬಲ ಬೇಕಂದ್ರೆ ಒಂದು 10 ಜನ ಸಂಘಟನೆ ಮಾಡಬೇಕು, ಅದು ಉದ್ದೇಶ ಅಷ್ಟೇ.
ಅಂದ್ರೆ ಸಂಘಟನೆಯಿಂದ ಎಲ್ಲ ಕೆಲಸಗಳನ್ನ ಮಾಡ್ಬೋದು, ಒಗ್ಗಟ್ಟಿನಲ್ಲಿ ಬಲವಿದೆ, ಅದೇ ಉದ್ದೇಶದಿಂದ ನೀವು ಮಾಡಿದ್ರೆ ಖಂಡಿತ.
ಮಾಡ್ಬೋದು, ಒಗ್ಗಟ್ಟಿನಲ್ಲಿ ಬಲವಿದೆ. ಅದೇ ಉದ್ದೇಶ.
ಈಗ ನೀವು ಮೂಲತಃ ಏನೇನು ಬೆಳೆಗಳನ್ನ ಬೆಳೀತೀರಿ?
ಮೂಲತಃ ಅಂದರೆ ಫಸ್ಟು ರೇಷ್ಮೆ ಬೆಳೀತಾ ಇದ್ದೆ. ರೇಷ್ಮೆ ಬೆಳೀತಾ ಇರಬೇಕಾದ್ರೆ ಔಷಧಿಗಳು ಅದು ಇದು ಪಕ್ಕದಲ್ಲಿ ಚಿಲ್ಲರೆ ಬೆಳೆಗಳು ಹಾಕ್ಬಿಟ್ರು. ಆದ್ದರಿಂದ ಅದು ನಿಲ್ಲಿಸ್ಬಿಟ್ಟು ಈಗ ಚಿಲ್ಲರೆ ಬೆಳೆಗೆ ಬಂದಿದ್ದೀನಿ.
ಚಿಲ್ಲರೆ ಬೆಳೆ. ಈ ಚಿಲ್ಲರೆ ಬೆಳೆನಲ್ಲಿ ಏನೇನು ಬೆಳೀತಾ ಇದ್ದೀರಿ?
ಎಲ್ಲ ಸೊಪ್ಪುಗಳೇ ಬೆಳೀತಾ ಇರೋದು ನಾನು.
ಯಾವ್ಯಾವ ತರದ ಸೊಪ್ಪುಗಳು?
ಎಲ್ಲ ಥರ ಸೊಪ್ಪು, ಮನುಷ್ಯನ ಯಾವ ಥರ ಯಾವ ಸೊಪ್ಪು ತಿಂತಾನೋ, ಯಾವ ಯಾವ ಬೇಡಿಕೆ ಇರುತ್ತೋ ಆ ಸೊಪ್ಪನ್ನು ಬೆಳೀತೀರಿ.
ಒಂದ್ ನಾಲ್ಕೈದು ನೀವು ಈಗ ನೀವು ಬೆಳೆದಿರ್ತಕ್ಕಂಥ ಯಾವ್ದಾದ್ರು ಒಂದ್ 2-3 ತರದ ಸೊಪ್ಪುಗಳು ಇರ್ಬೋದಾ ಈಗಿರುವಂಥದ್ದು?
ಈಗಿರೋದು ದಂಟು ಸೊಪ್ಪಿದೆ, ಗೋಂಗೂರ ಸೊಪ್ಪಿದೆ, ಮತ್ತು ಸಿಲ್ಕರ್ಬೆ ಇದೆ.
ಸರಿ, ತೋಟ ನೋಡ್ಬೋದಾ?
ನೋಡಿ
ಈಗ ಇದಕ್ಕೇನ್ ಹಾಕಿದ್ದೀರಿ?
ಈಗ ದಂಟು ಸೊಪ್ಪು ಹಾಕಿದ್ದೀನಿ. ಹಾಕಿ ಒಂದು 5 ದಿನ ಆಯಿತು, ಈಗೆಲ್ಲ ಮೊಳಕೆ ಬರ್ತಿದೆ.
ಎಷ್ಟು ಗುಂಟೆ ಬಯಲಿಗೆ ದಂಡು ಸೊಪ್ಪು?
ಇದು ಒಂದು 7 ಗುಂಟೆ ಬರುತ್ತೆ,
ನಿಮ್ದು ಟೋಟಲ್ ಎಷ್ಟು ಇದೆ ಜಮೀನು ಇದರಲ್ಲಿ?
ಇದು 1.5 ಎಕರೆ ಇದೆ.
1.5 ಎಕರೆನಲ್ಲಿ ನೀವು part up part up part up ಮಾಡ್ತೀರಿ, ವಾರಕ್ಕೆ ಒಂದೊಂದು.
ಹಾಂ, ವಾರಕ್ಕೆ ಒಂದೊಂದು ಬ್ಯಾಚ್ ಅಂದರೆ, ಹಾಂ, ವಾರಕ್ಕೆ ಒಂದೊಂದು 10-10 ಗುಂಟೆ ಒಂದೊಂದು ಬ್ಯಾಚ್ ಮಾಡ್ಕೊಂಡಿದ್ದೀರಿ. ಅದು ಖಾಲಿ ಆಗುತ್ತೆ, ವಾರಕ್ಕೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಆ ಥರ ವಾರ ವಾರನೂ ಮಾಡ್ಕೊಂಡು ಒಂದೇ ಸರಿ ಹಾಕಿದರೆ ಕೀಳೋದಾಗಲ್ಲ, ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ, ಸಮಸ್ಯೆ ಜಾಸ್ತಿ. ನಾವೇ ಸ್ವಂತ ಮಾರ್ಕೆಟಿಂಗ್ ಮಾಡಬೇಕು.
ಈಗ ಮಾರ್ಕೆಟಿಂಗ್ ಅಂತ ಬಂದಾಗ ನೀವು ಈ ಸೊಪ್ಪನ್ನು ಕಿತ್ತು ಎಲ್ಲಿ ಮಾರಾಟ ಮಾಡ್ತೀರಿ, ಯಾರಿಗ್ ಮಾರಾಟ ಮಾಡ್ತೀರಿ?
ಯಲಹಂಕ ರೈತ ಸಂತೆ ಅಂತಿದೆ, ಅಲ್ಲಿಗೆ ಹೋಗ್ತೀರಿ. ಅಲ್ಲಿ ಕಸ್ಟಮರ್ ಡೈರೆಕ್ಟ್ ನಾವೇ ಮಾರ್ಕೆಟಿಂಗ್ ಮಾಡ್ತೀವಿ.
ನೀವೇ ನೇರವಾಗಿ ಕುತ್ಕೊಂಡು ರೈತರಿಗೆ ಕೊಡ್ತೀರಿ.
ಹಾಂ, ನಾವೇ ಮಾಡ್ತೀರಿ.
ಇದರಿಂದ ನಿಮಗೆ ಲಾಭ ಆಗ್ತಾ ಇದೆಯಾ ಇಲ್ಲ?
ಲಾಭ ಆಗುತ್ತೆ, 100% ಆಗುತ್ತೆ.
100% ಲಾಭ ಇದೆ.
ಯಾಕಂದರೆ ಈಗ ನಾವು ತೋಟದಲ್ಲಿ ಕೊಟ್ಟರೆ ಒಂದು ಕಟ್ಟು 3 ರೂಪಾಯಿ ಹಂಗೆ ಕೊಡಬೇಕು,
3 ರೂಪಾಯಿ ಹಂಗೆ ತೋಟದಲ್ಲೇ ಬಂದು ಕಿತ್ಕೊಂಡು ಹೋಗ್ತಾರೆ.
3 ರೂಪಾಯಿ ಹಂಗೆ ಕಿತ್ಕೊಂಡು ಹೋಗ್ತಾರೆ. ನಾವು ಇದೇ ಸೊಪ್ಪು ತಗೊಂಡ್ರೆ ಕಡಿಮೆ ಅಂದ್ರೆ ಅಲ್ಲಿ 10 ರೂಪಾಯಿ ಮಾರ್ಬೋದು.
7 ರೂಪಾಯಿ ಲಾಭ ಅಂತ.
7 ರೂಪಾಯಿ ಲಾಭ ಬರುತ್ತೆ.
ಈಗ ಟ್ರಾನ್ಸ್ಪೋರ್ಟೇಷನ್ ಒಂದ್ 2 ರೂಪಾಯಿ ಹೋಗ್ಬೋದಾ?
2 ರೂಪಾಯಿ ಹೋಗಲ್ಲ, 1 ರೂಪಾಯಿ ಹೋಗುತ್ತೆ. 1 ರೂಪಾಯಿ ಹೋಗಲ್ಲ, 50 ಪೈಸೆ ಹೋಗುತ್ತೆ.
1 ರೂಪಾಯಿ ಟ್ರಾನ್ಸ್ಪೋರ್ಟ್ 50 ಪೈಸೆ.
50 ಪೈಸೆ ಹೋಗುತ್ತೆ
ಅಂದ್ರೆ ಹೆಚ್ಚಿನ ಲಾಭನ ನಾವು ನೇರವಾಗಿ ಮಾರಾಟ ಮಾಡೋದ್ರಿಂದ
ಲಾಭ. ರೈತನ ಯಾವತ್ತೇ ಆಗಲಿ, ನೀವೇನು ಬೆಳೆ ಮಾಡ್ತೀರೋ ಅದನ್ನ ಅವನು ಮಾರ್ಕೆಟಿಂಗು ಡೈರೆಕ್ಟ್ ಮಾಡಬೇಕು.
ಆತ್ಮೀಯ ಸ್ನೇಹಿತರೆ, ನೋಡಿ ಇವತ್ತು ನಿಜ ಹೇಳ್ತಾ ಇದ್ದಾರೆ ರೈತರು. ನೇರವಾಗಿ ರೈತರೇ ಕೂತು ಮಾಡೋದ್ರಿಂದ, ಅಂದ್ರೆ ನೇರವಾಗಿ ರೈತರೇ ಕುತ್ಕೊಂಡು ವ್ಯಾಪಾರ ಮಾಡೋದ್ರಿಂದ ಅತಿ ಹೆಚ್ಚಿನ ಲಾಭವನ್ನ ಪಡೆಯಬಹುದು. ಯಾಕೆ ಅಂದ್ರೆ ಇಲ್ಲಿ ಮಧ್ಯವರ್ತಿಗಳ ಕಾಟ ಇರೋದಿಲ್ಲ. ಮಧ್ಯವರ್ತಿಗಳು ಅಂದ್ರೆ ದಳ್ಳಾಳಿಗಳ ಮಧ್ಯಪ್ರವೇಶ ಇಲ್ಲದೆ ಇರೋದ್ರಿಂದ ಲಾಭಾಂಶ ಹೆಚ್ಚಿನ ರೀತಿಯಲ್ಲಿ ಆಗ್ತದೆ ಅಂತೇಳಿ ಇವರು ಮಾತು ಹೇಳ್ತಾ ಇದ್ದಾರೆ. ನಿಜಕ್ಕೂ ತುಂಬಾ ಖುಷಿ ಆಗ್ತದೆ. ಈಗ ಇದು ಯಾವ ಸೊಪ್ಪು? ಇದು ಗೋಂಗೂರ ಸೊಪ್ಪು.
ಇದು ಗೋಂಗೂರ ಸೊಪ್ಪು.
ಇದು ತಿನ್ನೋದಕ್ಕೇನೆ ಸರ್?
ಇದು ತಿನ್ನೋದಕ್ಕೆ, ಎಲ್ಲ ತಿನ್ನೋದಕ್ಕೆ.
ಇದು 10 ಗುಂಟೆ ಇದೆ
10 ಗುಂಟೆ, 7 ಗುಂಟೆ ಬರುತ್ತೆ.
ಅಥವಾ 7 ಗುಂಟೆ ಹೆಚ್ಚು ಕಮ್ಮಿ. ಸರ್ ಇದೇನು ಸೊಪ್ಪಿದೆ?
ಇದು ಗೋಂಗೂರ ಸೊಪ್ಪು ಈಗ ಕಟಿಂಗ್ ಬಂದಿದೆ.
ಓ, ಇದು ಹಾಂ ಹಾಂ ಓಕೆ.
ಇದು ಇನ್ನೂ ಲೇಟ್, ಇದು ಸೆಕೆಂಡನೇ ಬೆಚ್ ಇದು.
ಇದೆಲ್ಲ ಗೋಂಗೂರ ಸೊಪ್ಪೇನಾ?
ಇದೆಲ್ಲ ಗೋಂಗೂರನ್ನೇ.
ಇದ್ರಲ್ಲಿ ಏನೇನು ಮಾಡ್ತಾರೆ ಸರ್?
ಇದರಲ್ಲಿ ಚಟ್ನಿ ಮಾಡ್ತಾರೆ, ಚಿಕನ್ಗೆ ಎಲ್ಲ ಹಾಕ್ತಾರೆ.
ಹಾಂ
ಇದು ಡಿಮ್ಯಾಂಡ್ ಇದೆ, ಇದಕ್ಕೆ ಏನು ತೊಂದರೆ ಇಲ್ಲ.
ಹಾಂ ಹಾಂ ಸರಿ. ಈಗ ಇದು ಸ್ಟಾರ್ಟಿಂಗಲ್ಲಿ ಇದೆ, ಇದು ಕಟಿಂಗ್ ಬಂದಿದೆ.
ಹಾಗೆ ಕಟಿಂಗ್ ಬಂದಿದೆ, ಈ ಕಟಿಂಗ್ ಬಂದಿದೆ.
ಓಕೆ. ಕೆಳಗಡೆ ಏನಿದೆ
ಕೆಳಗಡೆ ಸಿಲ್ಕರ್ ಇದೆ, ದಂಟಿದೆ, ಬನ್ನಿ.
ಸರ್? ಸಖತ್ತಾಗಿದೆ ಇದು ಸೊಪ್ಪು ನೋಡಿದೆ.
ಹುಳಿ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ ಇದು.
ಹಾ, ಒಂಥರ ಹುಳಿ ಹುಳಿ.
ಹುಣಸೆ ಸೊಪ್ಪು ಏನಿರುತ್ತೆ ಅದೇ ಟೇಸ್ಟ್ ಇದು.
ಸೇಮ್. ಈಗ ಇದಕ್ಕೆ ನೀವು ಏನೇನ್ ಹಾಕ್ತೀರಿ ಅಂದ್ರೆ ಔಷಧಿಗಳು ಎಷ್ಟು ದಿನಕ್ಕೆ ಒಂದ್ಸಾರಿ ಹೊಡಿಬೇಕು, ಗೊಬ್ಬರ?
ಸರ್ ಇದಕ್ಕೆ ಔಷಧಿ ಹೊಡೆಯಲ್ಲ, ಔಷಧಿ ಕೇಳಲ್ಲ ಇದು.
ಹ್ಮ್
ಗೊಬ್ಬರ ಹಾಕಬೇಕು. ಗೊಬ್ಬರ ಹಾಕ್ಬಿಟ್ಟು ಮಾಮೂಲಿ DAP ಗಟ್ಟಿ ಲಗೋಡು ಅದು ಸ್ವಲ್ಪ ಕೊಡ್ತೀರ ಅಷ್ಟೇ ಸ್ಟಾರ್ಟಿಂಗಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದು ಜಾಸ್ತಿ ಕೊಡಲ್ಲ, ಕಡಿಮೆನೇ ಕೊಡೋದು. ಆರ್ಗ್ಯಾನಿಕ್ ಆಗಿ ಬೆಳಿಬೇಕು ಅಂತ ಕೊಡ್ತಾ ಇರೋದು, ಆರ್ಗ್ಯಾನಿಕ್ ಆಗಿ ಮಾಡ್ತಾ ಇರೋದು.
ಮ್ಯಾಕ್ಸಿಮಮ್ ಆರ್ಗಾನಿಕ್ ಆಗಿ ಮಾಡ್ಬೇಕು.
ಸ್ವಲ್ಪ ಅದು ಕೊಡಲೇಬೇಕು. ಈಗ ಒಗ್ಗರಣೆಗೆ ಯಾವ ಥರ ಹಾಕ್ತೀವಿ ನೋಡಿ ನೀವು, ಆ ಥರ ಕೊಟ್ಟರೆ ಅದು ಬರೋದು, ಇಲ್ಲಾಂದ್ರೆ ಬರಲ್ಲ.
ಹಾ
ಅದು ಹೋಗ್ತಾ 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 ಕಡಿಮೆ ಆಗುತ್ತೆ. ಈಗ ಜೀವಾಮೃತ ಎಲ್ಲ ಬಿಡ್ತಾ ಇದ್ರೆ ಅದೆಲ್ಲ ಬಿಟ್ಟ ಮೇಲೆ ಕಡಿಮೆ ಆಗುತ್ತೆ.
ಹ್ಮ್ ಸೂಪರ್. ಅಂತೂ ಇಂತೂ ಸಾವಯವಕ್ಕೆ ನೀವು ಬದಲಾವಣೆ ಆಗ್ತಾ ಇದ್ರಿ ಅನ್ನೋದು.
ಹಾಂ, ಸಾವಯವನೇ ಮಾಡ್ತಾ ಇರೋದು.
ಇದೇನ್ ಸೊಪ್ಪು ಅಂದ್ರೆ?
ಈ ಸಿಲ್ಕರ್ವೆ ಅಂತಾರೆ.
ಸಿಲ್ಕ್ ಅರ್ವೆ ಸರ್.
ಹಾಂ, ಸಿಲ್ಕರ್ವೆ.
ನೋಡಿ ಸರ್, ನೋಡ್ಸಿ ಸರ್, ಸಿಲ್ಕ್ ಅರ್ವೆ ಸೊಪ್ಪು, ಅರಿವೆ ಸೊಪ್ಪೆ ಇದು.
ಅರಿವೆ ಸೊಪ್ಪೆ, ಅದರಲ್ಲಿ ಡಿಫ್ರೆಂಟ್ ಬೇರೆ ವೆರೈಟಿ.
ಓಕೆ, ಇದು ಸಾಂಬಾರ್ಗೆನೆ.
ಸಾಂಬಾರಿಗೆ ಇದೆ, ಎಲ್ಲಿಗೂ ಬೇಡಿಕೆ ಇದೆ.
ಇದಕ್ಕೂ ಬೇಡಿಕೆ ಐತೆ ಸರ್?
ಮನುಷ್ಯ ತಿನ್ನೋ ಸೊಪ್ಪು ಎಲ್ಲಿಗೂ ಇದೆ, ಏನು ತೊಂದರೆ ಇಲ್ಲ.
ಅಲ್ಲಿಗೆ ದಂಟು ಸೊಪ್ಪು ಆಯಿತು.
ದಂಟು ಸೊಪ್ಪು ಈಗ ನೆಕ್ಸ್ಟ್ ಕೆಳಗಡೆ
ಯಾವ್ದು ಅಲ್ಲ, ಅಲ್ಲಿ ಒಂದು ಬ್ಯಾಚ್ ಯಾವ್ದು ಹಾಕಿದ್ರಲ್ಲ ಅಲ್ಲ, ಈಗ ಹಾಕಿರುವಂಥದ್ದು.
ಗೋಂಗೂರ. ಹಾಂ, ದಂಟು ಸೊಪ್ಪು ಅದು ಇನ್ನೂ ಈಗ ಹಾಕಿರೋದು.
ಆಮೇಲೆ ಗೋಂಗೂರು ಸೊಪ್ಪು ಆಯಿತು, ಸಿಲ್ಕ್ ಅರಿವೆ ಆಯಿತು. ನೆಕ್ಸ್ಟ್ ಈಗ ಕೀಳೋದಕ್ಕೆ ಬಂದಿರುವಂಥದ್ದು ದಂಟು ಸೊಪ್ಪು.
ಈಗ ಕೀಳೋಕೆ ಬಂದಿದೆ ದಂಟು ಸೊಪ್ಪು. ಇದು
ಈಗ ಇದು ದಂಟು ಸೊಪ್ಪು ಕೀಳೋದಕ್ಕೆ ಬಂದಿದೆ.
ಕೀಳೋದಕ್ಕೆ ಬಂದಿದೆ ಈಗ.
ಎಷ್ಟು ತಿಂಗಳಿಗೆ ಒಂದ್ಸರಿ ಇದು ಬೆಳೆ
ಸರ್ ಇದು ಕರೆಕ್ಟಾಗಿ 25ರಿಂದ 28 ದಿನಕ್ಕೆ ಬರ್ತದೆ. ನಾವು ಬೀಜ ಹಾಕಿ 28 ದಿನ ಕರೆಕ್ಟಾಗಿ ಬರುತ್ತೆ.
ಅಂದ್ರೆ ಒಂದು ತಿಂಗಳಿಗೆ ಕರೆಕ್ಟಾಗಿ ಮಾರ್ಕೆಟ್ ತಗೊಂಡು ಹೋಗ್ಬೋದು.
ಹಾಂ, ಒಂದು ತಿಂಗಳಿಗೆ ಬರುತ್ತೆ. ಮಾರ್ಕೆಟ್ ತೊಗೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ.
ಅಂದ್ರೆ ಒಂದು ರೀತಿನಲ್ಲಿ ಸಂಬಳ ತಗೊಳೋದ ರೀತಿನಲ್ಲಿ ಒಂದು ತಿಂಗಳಿಗೆ ಒಂದು ಬೆಳೆಯನ್ನು ಮಾಡಿ
ಆರಾಮ ತೊಗೊಂಡು ಒಂದು ಹೆಂಡತಿ ಗಂಡ ಆರಾಮಾಗಿ ಜೀವನ ಮಾಡೋದಕ್ಕೆ ಏನು ಲಾಸ್ ಇಲ್ಲ ಇದರಲ್ಲಿ. ದುಡ್ಡು ಕುಡಿಯೋಕ್ಕಾಗಲ್ಲ, ರೈತರು ಯಾರು ಕುಡಿಯೋಕ್ಕಾಗಲ್ಲ. ಆರಾಮಾಗಿ ಮಕ್ಕಳನ್ನ ಓದಿಸ್ಕೊಂಡು ಜೀವನ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ.
ಸಾಕಲ್ಲ. ಈಗ ಅಫಿಷಿಯಲ್ ಮಾಡೋದು ಅದೇ ಅಲ್ಲ ಅಲ್ವಾ?
ಹಾಂ, ಸೇಮ್ ಅದೇ ಅಫಿಷಿಯಲ್ ಥರ ನಾವು ಬದುಕ್ಬೋದು, ಏನು ಸಮಸ್ಯೆ ಇಲ್ಲ. ಆಳುಗಳ ಸಮಸ್ಯೆ ಇರಲ್ಲ ನಮಗೆ.
ಹಾಂ,
ಈಗ ನಾವು ನಮ್ಮ ಮಿಸ್ಸಸ್ ಬರ್ತೀರಿ, 3 ಗಂಟೆಗೆ ಬರ್ತೀವಿ ಸಾಯಂಕಾಲ, 3 ಗಂಟೆಯಿಂದ 6 ಗಂಟೆವರೆಗೆ ಕೀಳ್ತೀರಿ. ನಾನು ಆಮೇಲೆ ಮನೆಗೆ ಹೊರಟು ಹೋಗ್ತೀರಿ. ಅಲ್ಲೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಬೆಳಗ್ಗೆ ಆರಾಮ ಮಾರ್ಕೆಟ್ ತೊಗೊಂಡು ಹೋಗ್ತೀವಿ.
ಪಾಲಕ್ ಸೊಪ್ಪು ಹಾಕಿದ್ದಾರೆ. 5 ಕುಂಟೆ ಜಮೀನಿನಲ್ಲಿ ಪಾಲಕ್ ಸೊಪ್ಪನ್ನು ಬೆಳೆದಿದ್ದಾರೆ. ಇದ್ರ ಜೊತೆಗೆ ಇವರು 1 ಎಕರೆ ಜಮೀನಲ್ಲಿ ಏನಿದು ನುಗ್ಗೆ ಗಿಡ, ಇದ್ರ ಬಗ್ಗೆ ಇವರೇ ಹೇಳ್ತಾರೆ. ಹೇಳಿ.
ಇದು ಕಾಯಿಗೆಲ್ಲ ಬರೀ ಸೊಪ್ಪಿಗೆ ಮಾತ್ರ ನಾವು ಹಾಕಿರೋದು. ಇದು ಮಾಮೂಲಿ 5 ಅಡಿ 6 ಅಡಿ ಸಾಲಿಂದ ಸಾಲಿಗೆ 6 ಅಡಿ ಮಾಡಿದಿರಿ, ಗಿಡದಿಂದ ಗಿಡಕ್ಕೆ 5 ಅಡಿ ಮಾಡಿದ್ದೀರಿ. ಬರೀ ಸೊಪ್ಪಿಗೆ ಯೂಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೊಸ ಪ್ರಯೋಗ ಮಾಡಿದ್ದೀರಿ. ಇದು
ಈಗ ಸೊಪ್ಪು ನಿಮಗೆ ಮಾರ್ಕೆಟಿಂಗ್ ಮಾಡೋದಕ್ಕೆ ಯಾವ ರೀತಿ ನೀವು ಯಾರಾದರೂ ಇದ್ದಾರಾ ಅಥವಾ ಅದೇ ಥರನೇ ಮಾಡಬೇಕು ಅಂತಾನೆ?
ಸೇಮ್ ಮಾಮೂಲಿ ಯಲಹಂಕ ರೈತರ ಸಂತೆಯಲ್ಲಿ ಏನು ತೊಂದರೆ ಇಲ್ಲ.
ಇದು ಕಾಯಿ ಬಿಡುತ್ತಾ?
ಬಿಟ್ಟರೆ ಕಾಯಿ ಬಿಡುತ್ತೆ.
ಕಾಯಿನೂ ಬಿಡುತ್ತಾ? ಕಾಯಿ ಬಿಡೋ ತನಕ ಇರಲ್ಲ.
ಅಂದರೆ ಇದು ಕಾಯಿಗೆ ಹತ್ರ ಆಗುತ್ತೆ. ಇದು ಗಿಡ ಒಂದು ಗಿಡ ತೆಗಿಬೇಕಾಗ್ತದೆ.
ಹಾಂ ಹಾಂ ಹಾಂ.
ಸೊಪ್ಪಿಗೆ ಅಂತ ಹೇಳ್ಬಿಟ್ಟು ನಾವು ಹತ್ರ ಹತ್ರ ಮಾಡಿದ್ವಿ.
ಸೊಪ್ಪು ಸದಾ ಕೀಳ್ತಾ ಇರ್ಬೋದು.
ಹಾಂ, ಡೈಲಿ ಕೀಳೋದು ಅಂತ ಹೇಳ್ಬಿಟ್ಟು ಮಾಡಿದ್ವಿ.
ಸೊಪ್ಪಿಗೆ ಇವಾಗ ಏನು ಬೇಡಿಕೆ ಇದೆ?
ಈಗ ಇದು ಒಂದು ಕಟ್ಟು ಬಂದು 20-25 ರೂಪಾಯಿ ಹೋಗುತ್ತೆ. ಇದು ತುಂಬ ಬೇಡಿಕೆ ಇದೆ. ನುಗ್ಗೆ ಸೊಪ್ಪು ಯಾರೇ ಮಾಡ್ರಿ ತುಂಬ ಬೇಡಿಕೆ ಇದೆ. ಇದು ಸಮಸ್ಯೆ ಏನು ಅಂದರೆ ಸಾಯಂಕಾಲ 8 ಗಂಟೆ ಮೇಲೆ ಕೀಳ್ಬೋದು,
8 ಗಂಟೆ ಮೇಲೆ ಕಿತ್ತು ಬೆಳಗ್ಗೆ ತಗೊಂಡೋಗುತ್ತೆ.
ಬೆಳಗ್ಗೆ ತೊಗೊಂಡೋಗೋದು. ಅದೊಂದು ಸಮಸ್ಯೆ ಇದರಲ್ಲಿ.
ಓಕೆ ಓಕೆ. ಸಮಸ್ಯೆಗಳಿಲ್ಲದೆ ಇರೋದೇನಿಲ್ಲ, ಮಾಡಬೇಕು ಅಂದಾಗ ಮಾಡಲೇಬೇಕು.
ರಿಸ್ಕ್ ತಗೊಬೇಕಷ್ಟೇ ಇದು.
ರಿಸ್ಕ್ ತಗೊಂಡು ಮಾಡಿದ್ರೇ ದುಡ್ಡು ಬರುತ್ತೆ.
ಟೆನ್ಷನ್ ತಗೊಂಡು ಮಾಡಿದರೆ ಆಗುತ್ತೆ
ಸೊಪ್ಪುಗಳು ಸಾಕಷ್ಟು ಸೊಪ್ಪುಗಳು ಹಾಕಿದ್ರಿ ಮತ್ತು ಇದು ಹಾಕಿದ್ರಿ, ನಿಮಗೆ ಎಷ್ಟು ಖರ್ಚು ಬರ್ತದೆ, ಎಷ್ಟು ಲಾಭ ಬರ್ತದೆ?
ಸರ್. ಏನು ಗೊತ್ತಾ, ಇದು ನಾವು 1 ರೂಪಾಯಿ ಬಂಡವಾಳ ಹಾಕಿ 10 ರೂಪಾಯಿ ಎತ್ಕೊಳ್ಳೋಂಥ ಬೆಳೆ ಇದು.
1 ರೂಪಾಯಿ ಬಂಡವಾಳ ಹಾಕಿ
1 ರೂಪಾಯಿ ಬಂಡವಾಳ ಹಾಕಿ 10 ರೂಪಾಯಿ ಲಾಭ ಬರುತ್ತೆ, 9 ರೂಪಾಯಿ ಲಾಭ ಇರುತ್ತೆ ಇದರಲ್ಲಿ.
9 ರೂಪಾಯಿ ಲಾಭ.
ಅದು ಯಾವ ಥರ ಅಂತ ಹೇಳಿದ್ರೆ, ಈಗ ಇದಕ್ಕೆ ಬೀಜಕ್ಕೆ 500 ರೂಪಾಯಿ ಆಗಿದೆ.
ಹಾಂ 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 ಹಾಂ
ಮತ್ತು ಲಾಗೋಡು ಉಳುಮೆ ಅಂತ ಇಟ್ಕೊಳ್ರಿ, 1,000 ರೂಪಾಯಿ, 1,000 ರೂಪಾಯಿ ಖರ್ಚಿದ್ದಕ್ಕೆ.
ಹಾಂ ಹಾಂ 1,000. ಹ್ಞೂ ಹ್ಞೂ
ಆ ಗೊಬ್ಬರ ಒಂದು 500 ರೂಪಾಯಿ, 1,500 ಖರ್ಚಾಗುತ್ತೆ.
ಹಾಂ.
ಇದರಲ್ಲಿ ನಾನು ಎಲ್ಲ ಸೊಪ್ಪು ಕಿತ್ಕೊಂಡೋಗಿ ಮಾರ್ಕೆಟ್ಗೆ ಹಾಕಿದರೆ 15,000 ರೂಪಾಯಿ ಬರುತ್ತೆ.
ಈ 5 ಕುಂಟೆ ಜಮೀನಲ್ಲಿ 15,000 ಒಂದು ತಿಂಗಳಿಗೆ.
15,000 ರೂಪಾಯಿ ಬರುತ್ತೆ ಒಂದು ತಿಂಗಳಿಗೆ.
ಸೂಪರ್. ಅಲ್ಲಿಗೆ 1,500 ಖರ್ಚು, 14, 13,500 ಲಾಭ.
ಹಾಂ, 15,000, 13,000 ರೂಪಾಯಿ ಲಾಭ.
13,000 ಲಾಭ. ಯಾಕೆ ಮಾಡಬಾರ್ದು? ಖಂಡಿತ
ಆರಾಮ ರೈತರು, ನಮ್ಮ ರೈತರು ಆರಾಮಾಗಿ ಮಾಡ್ಬೋದು ಸರ್. ಒಬ್ಬ ಹೆಂಡತಿ ಗಂಡ ಮನೇಲಿರೋದು, ಯಾರು ಕೂಲಿಯರ್ದು ಇನ್ನೊಂದು ಮತ್ತೊಂದು ಮದ್ದು ಗಿದ್ದು ಏನಿಲ್ಲ ಅಂತನೂ ಆರಾಮಾಗಿ ಮಾಡ್ಬೋದು.
ಎಲ್ಲ ರೈತರು 100%
ಆರೋಗ್ಯನೂ ಚೆನ್ನಾಗಿರ್ತದೆ. ನಾವು ನೋಡಿ ಇಲ್ಲಿ ಪಕ್ಕದಲ್ಲಿ ದಾಳಿಂಬೆ ಇದೆ, ಈಗ ಅದಕ್ಕೆ ಅವ್ರು ಮದ್ದು ಜಾಸ್ತಿ ಹೊಡಿಬೇಕು, ಆರೋಗ್ಯ ತೊಂದರೆ.
ತೊಂದರೆ.
ಅದು ಯಾಕೆ ಬೇಕು ನಮ್ಗೆ ಆ ಬೆಳೆ? ಇದರಲ್ಲಿ ಲಾಸು ಆಗಲ್ಲ. ಲಾಸ್ ಆದರೆ 1,500 ಲಾಸ್ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಲಾಸ್ ಆಗಲ್ಲ ಇರ್ತದೆ. ಆರಾಮ ನಮ್ಮ ರೈತರೆಲ್ಲರೂ ಮಾಡ್ಬೋದು.
ರೈತರು ಮನ್ಸು ಮಾಡಬೇಕು. ಕೊನೆಯದಾಗಿ ರೈತರು ಮನ್ಸು ಮಾಡಿದಾಗ ಮಾತ್ರ.
ಶ್ರಮ ಇದೆ, ಮಾಡ್ಬೇಕು. ಶ್ರಮ ಪಟ್ಟು ಮಾಡಿದರೆ ಸಿಗುತ್ತೆ.
ಆಮೇಲೆ ಇನ್ನೊಂದು ವಿಚಾರ ಕೇಳ್ಪಟ್ಟೆ, ನೀವು ಈ ಸೊಂಪು ತುಂಬಿದ ಮೇಲೆ ಸೊಂಪು ನೀರು ವೇಸ್ಟ್ ಆಗಬಾರ್ದು, ಅದು ಕರೆಕ್ಟಾಗಿ ಸದುಪಯೋಗ ಆಗಬೇಕು ಅಂತೇಳಿ ಏನೋ ಒಂದು ಮಾರ್ಗ ಮಾಡಿದಿರಿ ಅಂತ ವಿಚಾರ ಗೊತ್ತಾಯ್ತು.
ಹ್ಞೂ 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 ಹೌದೌದು,
ಅದ್ರ ಬಗ್ಗೆ ನಮಗೆ ತಿಳಿಸ್ತೀರಾ?
ತಿಳಿಸ್ತೀನಿ ಬನ್ನಿ. ಅಲ್ಲಿ ಸಂಪತ್ರ ಹೋಗೋಣ.
ಸರಿ, ನಡೀರಿ ಸರ್, ಬನ್ನಿ ಸರ್.
ಇದು ಯಾವ ರೀತಿ ಅಂತೇಳಿ ಹೇಳ್ತೀರಾ?
ಸರ್, ಇದೇನಿಲ್ಲ, ಈಗ ಸಂಪು ತುಂಬ ಬಿಡುತ್ತೆ.
ಹಾಂ
ನಾವು ಎಲ್ಲೋ ಇರ್ತೀರಿ, ಟೈಮಿಗೆ ಬರೋಕ್ಕಾಗಲ್ಲ, ಕರೆಂಟ್ ಯಾವ ಶಿಫ್ಟ್ ಇರುತ್ತೆ, ನಾವೆಲ್ಲ ಮಾರ್ಕೆಟ್ಗೆ ಹೋಗಿರ್ತೀರಿ, ಹೊರಗಡೆ ಹೋಗಿರ್ತೀರಿ, ಸೊಂಪು ತುಂಬುತ್ತೆ, ನೀರು ಆಚೆಗೆ ಹೋಗ್ಬಿಡುತ್ತೆ, ಇಲ್ಲಿ ಆನ್ ಮಾಡೋರು ಯಾರು ಇರಲ್ಲ. ಹಾಗೆ ಏನು ಮಾಡಿದ್ದೀನಿ ಅಂದರೆ, ಅಲ್ಲಿ ಕೆಳಗಡೆ ಡಬ್ಬ ಕಾಣಿಸ್ತಾ ಇದೆಯಾ? ಇಲ್ಲಿ ಡಬ್ಬ ಕಾಣಿಸ್ತಾ ಇದೆಯಲ್ಲ, ಅದು ಖಾಲಿ ಡಬ್ಬ.
ಹಾಂ ಹಾಂ
ನೀರು ತುಂಬ್ತಾ ತುಂಬ್ತಾ ಏನು ಮಾಡುತ್ತೆ, ಆ ಡಬ್ಬ ಮೇಲಕ್ಕೆ ಬರುತ್ತೆ.
ಹ್ಞೂ
ಮೇಲಕ್ಕೆ ಬಂದಾಗ ಇಲ್ಲೊಂದು ದಾರ ಕಟ್ಟಿದ್ದೀನಿ, ಈ ಕಡೆ ಬನ್ನಿ ತೋರಿಸ್ತೀನಿ. ಅಲ್ಲಿಂದ ಇಲ್ಲಿ ಒಂದು ದಾರ ಕಲೆಕ್ಷನ್ ಇದೆ, ಇದೇ ದಾರನೇ ಅದು.
ಹಾಂ ಹಾಂ ಹಾಂ
ಇಲ್ಲಿ MCB collection ಇದೆ. ಇದು ಈ ದಾರ ಹಿಂಗೆ ಬಂದ ತಕ್ಷಣನೇ ಇದು ಈ ಥರ ಹಿಂಗೆ ಮೇಲಕ್ಕೆ ಬರುತ್ತೆ, ಆ ಡಬ್ಬ ಎಳ್ಕೊಂಬರುತ್ತೆ, ದಾರ ಹಿಂಗೆ ಟೈಟ್ ಆಗುತ್ತೆ, ಬರ್ತಾ ಇರ್ತದೆ.
ಹಾಂ ಮೇಲೆ ಡಬ್ಬ ಮೇಲಕ್ಕೆ ಬರ್ತಾ ಇರ್ತದೆ.
ಇಲ್ಲಿ ಹಿಂಗೆ MCB ಎಳ್ಕೊಂಡುತ್ತೆ. ಇಲ್ಲಿಂದ ವೈರ್ ಕಲೆಕ್ಷನ್ ಇದೆ, ಸ್ಟಾರ್ಟ್ರಿಗೆ ಹೋಗುತ್ತೆ, ಕರೆಂಟ್ ಪವರ್ ಪಾಸ್ ಆಗುತ್ತೆ, ಮೋಟ್ರ್ ಸಂಪ್ ಮೋಟ್ರ್ ಆನ್ ಆಗುತ್ತೆ.
ಹಾಂ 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 ಅಲ್ಲ, MCB ಇಲ್ಲಿ MCB on ಆಗ್ತದಲ್ಲ, ಹಿಂಗೆ ಹಿಂಗೆ ಹಿಂಗೆ.
ಸಂಪ್ ಮೋಟ್ರ್ ಆನ್ ಆದಾಗ ಆನ್ ಆಗ್ತದೆ, ಇದು ಈ ಥರ ಆಗುತ್ತೆ.
ಓಕೆ ಓಕೆ, ರೈಟ್ ರೈಟ್ ರೈಟ್. ಹಾಂ
ಇಲ್ಲಿಂದ ಪವರ್ ಪಾಸ್ ಆಗುತ್ತೆ, ಸ್ಟಾರ್ಟ್ರಿಗೆ ಹೋಗುತ್ತೆ, ಸ್ಟಾರ್ಟರ್ ಆನ್ ಆಗುತ್ತೆ.
ಹಾಂ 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 ಹೌದು.
ಇಲ್ಲೊಂದು ದಾರ ಕಟ್ಟಿದ್ದೀನಿ ನೋಡಿ, ಇದು ಒಂದು ಮುಕ್ಕಾಲು ನೀರು ತುಂಬಿಟ್ಟು ಖಾಲಿ ಬಾಟ್ಲಿಗೆ ಈ ಪೈಪಲ್ಲಿ ಇದೆ.
ಹಾಂ ಹಾಂ
ನಮಗೆ ಈಗ ಒಂದಡಿ ಎರಡಡಿ ಖಾಲಿ ಆಗಬೇಕು ಅಂತ ಇಟ್ಕೊಳ್ಳಿ, ಅಷ್ಟು ಅಡ್ಜಸ್ಟ್ಮೆಂಟ್ ಮಾಡಿಬಿಟ್ಟು ಕಟ್ಟಿರ್ತೀರಿ.
ಓಕೆ
ಅದು ಟಕ್ಕನ ಅಲ್ಲಿ ನೀರು ಖಾಲಿ ಆದ ತಕ್ಷಣ ಅದು ಕೆಳಗಡೆ ಇದು ಅದಸ್ಕಡೆ ಹಿಂಗೆ ಬಿದ್ದೋಗುತ್ತೆ, MCB ಕೆಳಗೆ ಬಿದ್ದೋಗುತ್ತೆ, ಮೋಟ್ರ್ ಆಫ್ ಆಗುತ್ತೆ, ತಿರ್ಗಿ ಮತ್ತೆ ಮಾಮೂಲಿ ತುಂಬುತ್ತೆ.
ಓಕೆ, MCB ಕೆಳಗಡೆ ಬಿದ್ದೋಗ್ತದೆ, ಮೋಟ್ರ್ ಆಫ್ ಆಗ್ತದೆ. ಇದು ನಿಮಗೆ ಐಡಿಯಾ ಹೆಂಗ್ ಬಂತು?
ಸರ್, ನೀರು ಆಚೆಗೆ ಹೋಗ್ತಾನೆ ಇರೋದು ಯಾವಾಗಲೂ.
ಹಾಂ
ಏನು ಮಾಡೋದು ಟೈಮ್ ಬರೋಕ್ಕಾಗುತ್ತೆ. ನೈಟು ಕರೆಂಟ್ ಕೊಡ್ತಾರೆ, ಸೊಂಪು ನೀರು ಖಾಲಿ ಆಗಿರಲ್ಲ, ತುಂಬಿಡುತ್ತೆ, ಆವಾಗೂ ಆಚೆಗೆ ಹೋಗುತ್ತೆ.
ಹ್ಞೂ ಓಕೆ.
ಆವಾಗ ನಾನು ನನ್ನ ಸ್ನೇಹಿತನು ಕೂತ್ಕೊಂಡು ಚರ್ಚೆ ಮಾಡಿದ್ರಿ, ಏನು ಮಾಡ್ಬೋದು ಅಂತ.
ಹಾಂ,
ಓ, ಈ ಥರ ಏನಾದರೂ ಐಡಿಯಾ ಮಾಡಬೇಕು ಅಂತ ಹೇಳ್ಬಿಟ್ಟು ಐಡಿಯಾ ಮಾಡಿದರೆ ಸಕ್ಸಸ್ ಆಯಿತು
ಇದು ಖರ್ಚು ಎಷ್ಟು ಬರ್ತದೆ?
ಸರ್. ಎಲ್ಲ 500 ರೂಪಾಯಿ ಖರ್ಚು ಬರುತ್ತೆ,
ಈಗ ಈ ಟೆಕ್ನಾಲಜಿ ಕೆಲವ್ರಿಗೆಲ್ಲ ಗೊತ್ತಿರಲ್ಲ ರೈತರಿಗೆ.
ಗೊತ್ತಿರೋದಿಲ್ಲ. ಹಾಂ,
ಸೊ ಇನ್ ಕೇಸ್ ಅವರು ಸಂಪುಗಳ ಹತ್ರ ಮಾಡಿಸ್ಕೊಬೇಕು ಅಂದ್ರೆ ನೀವು ಹೋಗಿ ಏನಾದರೂ ಮಾಡ್ಕೊಡೋದಕ್ಕೆ ಏನೋ ವ್ಯವಸ್ಥೆ ಮಾಡ್ತೀರಾ?
ನಾವು ಫ್ರೀಯಾಗೆ ಮಾಡ್ಕೊಡ್ತೀವಿ, ಏನು ತೊಂದರೆ ಇಲ್ಲ, ಫ್ರೀಯಾಗೆ ಮಾಡ್ಕೊಡ್ತೀವಿ.
ಫ್ರೀಯಾಗೆ ಮಾಡ್ಕೊಡ್ತೀರಾ?
ನಮ್ಗೆ ಅವ್ರು ಕಾಸು ಕೊಡೋದೇನು ಬಿಡಲ್ಲ, ಅವ್ರ ಖರ್ಚು ಅದ್ರದ್ದೇನಿದೆ ಐಟಮ್ ತಂದು ಕೊಟ್ಟರೆ ನಾವು ಮಾಡ್ಕೊಡ್ತೀವಿ, ಏನು ಸಮಸ್ಯೆ.
ಅಂದ್ರೆ ಅವ್ರ ಖರ್ಚು ಅವ್ರ. ಓಕೆ, ಆತ್ಮೀಯ ರೈತ ಬಾಂಧವರೇ, ನಿಮಗೇನಾದರೂ ಈ ಥರದ ಟೆಕ್ನಾಲಜಿ ನಿಮ್ಮ ಸಂಪುಗಳಲ್ಲಿ ಅಳವಡಿಸ್ಕೊಬೇಕು ಅಂತ ಏನಾದರೂ ಇತ್ತು ಅಂದರೆ ನಾನು ಭಾಗ್ಯವಂತರ ನಂಬರನ್ನು ಈ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ದಯವಿಟ್ಟು ಅವ್ರಿಗೆ ಕಾಲ್ ಮಾಡಿಬಿಟ್ಟು ಈ ಒಂದು ಸದುಪಯೋಗನ ನೀವು ಪಡಿಸ್ಕೊಳ್ಳಿ. ಉಚಿತವಾಗಿ ನಾವು ಇನ್ಸ್ಟಾಲ್ ಮಾಡಿಕೊಡ್ತೀವಿ ಅಂತೇಳಿ ಅವರು ಮತ್ತು ಅವ್ರ ಸ್ನೇಹಿತರು ಹೇಳಿದ್ದಾರೆ. ಇದನ್ನು ನೀವು ತಾವೆಲ್ಲರೂ ಬಳಸ್ಕೊಬೇಕು ಅಂತೇಳಿ ನಾನು ಕೋರ್ತಾ ಇದ್ದೇನೆ. ಭಾಗ್ಯವಂತರೇ, ತುಂಬ ಸಂತೋಷ, ಬಹಳಷ್ಟು ಒಳ್ಳೆಯ ಒಂದು ಸುದ್ದಿಗಳನ್ನು ಕೊಟ್ಟಿದ್ದೀರಿ. ಇನ್ನೂ ಒಂದು ವಿಚಾರ ಏನಪ್ಪ ಅಂದರೆ, ಫ್ರೀಯಾಗಿ ನಾವು ಹೋಗಿ ರೈತರ ಯಾರು ಆಸಕ್ತಿ ಇರ್ತಾರೆ ಅವ್ರಿಗೆ ಇನ್ಸ್ಟಾಲ್ ಮಾಡಿಕೊಡ್ತೀರಿ ಅಂತೇಳಿ ಹೇಳಿದ್ರಿ, ತುಂಬ ಸಂತೋಷ. ನೀವು ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ಇದ್ರ ಮಧ್ಯದಲ್ಲಿ ಒಂದು ಸಂಘಟನೆ ಅಂತೇಳಿ ಕಟ್ಕೊಂಡು ಆ ಸಂಘಟನೆಯ ಕಾರ್ಯಚಟುವಟಿಕೆಗಳನ್ನು ನೀವು ಯಾವಾಗ ಮಾಡ್ತೀರಿ ಮತ್ತು ಅದು ಏನು ಹೆಂಗೆ ಅಂತೇಳಿ ಹೇಳ್ತೀರಾ?
ಸರ್, ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರೆ ಅದ್ರ ಬಗ್ಗೆ ಹೇಳ್ತೀನಿ ನೋಡಿ ಸರ್. ಇದು ನಮ್ಮ ಸಂಘದ ಒಂದು ಲೇಬಲು ಮತ್ತೆ ಶಾಲುವ ಅಂತಾರೆ. ಇದು ಶಾಲು ನಮ್ಮ ಸಂಘದ ಗುರುತಿದು.
ನಾವು ರೈತರು ಹೋರಾಟ ಯಾಕೆ ಮಾಡ್ತೀರಿ ಅಂತ ಹೇಳಿದ್ರೆ, ಬರೀ ದುಡ್ಡು ಸಂಪಾದನೆ ಮಾಡೋದೇ ಜೀವನ ಅಲ್ಲ, ಬರೀ ಸ್ವಾರ್ಥಕ್ಕೆ ಆಗ್ತದಲ್ಲ, ನಾವು ಸಮಾಜಕ್ಕೂ ಸ್ವಲ್ಪ ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಉದ್ದೇಶ. ನಾವು ಆ ಥರ ಹುಡುಕಿದಾಗ ನಮ್ಗೆ ಸಿಕ್ತಿತ್ತು ಅಂದ್ರೆ ಸಂಘ ಸಂಘಟನೆ ಅಂತ ಒಂದು ಗೊತ್ತಾಯ್ತು. ನಾವು ಬರೀ ಮೊಬೈಲಲ್ಲಿ ಟೈಮ್ ವೇಸ್ಟ್ ಮಾಡ್ತೀವಿ ನೋಡಿ, ಅಷ್ಟೇ ಟೈಮ್ ಇದಕ್ಕೆ ಕೊಡ್ಬೇಕಷ್ಟೇ. ಈಗ ನಾವೆಲ್ಲ ಕೂತ್ಕೊಂಡು 1 ಅವರ್ ಮೊಬೈಲಲ್ಲಿ ವೇಸ್ಟ್ ಮಾಡ್ತಾರೆ ಜನ, ಅದು ಅವ್ರಿಗೆ ಐಡಿಯಾ ಇಲ್ಲ. ಆ ಸ್ವಾರ್ಥ ಬಿಟ್ಟು ಅಲ್ಲಿ ನಮಗೇನು ಸಿಗೋದಿಲ್ಲ. ಅದು ನಾವು ಸ್ವಾರ್ಥ ಬಿಟ್ಟು ರೈತರಿಗೆ ಒಳ್ಳೇದಾಗ್ಲಿ, ಯಾರ್ದಾದ್ರು ಪಾಣಿ ಪ್ರಾಬ್ಲಮ್ ಆಗಿರುತ್ತೆ, ಅಧಿಕಾರಿ ದುಡ್ಡು ಕೇಳ್ತಾನೆ, ಅವ್ನು ಕೆಲಸ ಮಾಡ್ಕೊಡಲ್ಲ, ಆ ಥರ ಬೇಜಾನ್ ಮಾಡಿದ್ದೀರಿ, ಆ ಥರ ಹೆಲ್ಪ್ ಮಾಡಕ್ ಹೋಗ್ತೀರಿ ಅಷ್ಟೇ. ಒಂದು ಸಂಘ ಸಂಸ್ಥೆ ನಮಗೂ ಸಮಾಧಾನ ಆಗುತ್ತೆ, ನಾವು ಈ ಥರ ಹೆಲ್ಪ್ ಮಾಡ್ತಾ ಇದ್ದೀವಿ ಸಮಾಜಕ್ಕೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತ ನಮಗೂ ಖುಷಿ ಆಗುತ್ತೆ ಸರ್.
ಖಂಡಿತ ಎಲ್ಲರಿಗೂ ಸಹ ಈ ಒಂದು ಭಾವನೆ ಬರೋದಿಲ್ಲ, ನಿಮ್ಮಲ್ಲಿ ಆ ಭಾವನೆ ಬಂದಿದೆ. ಎಲ್ಲರಿಗೂ ನಿಮ್ಮಿಂದ ಆಗಲಿ ಅಥವಾ ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ನಾನು ಕೋರ್ತಾ ಇದ್ದೀನಿ.
ಈ ನಮ್ಮ ಸಂಘದ ಕಾರ್ಯದರ್ಶಿಯವರು ಮಂಜುನಾಥ್ ಅಂತ,
ಧನ್ಯವಾದಗಳು ಸರ್. ನಮಸ್ತೆ. ಮಂಜುನಾಥ್ ಅವರು ಅಂದರೆ ಎಲಿಯೂರು ಸಂಸ್ಥೆ
ಎಲೆಯೂರು ಗ್ರಾಮ ಸಮಿತಿಗೆ ಕಾರ್ಯದರ್ಶಿ.
ನಾವು ಕಾರ್ಯದರ್ಶಿ ಆಗಿದ್ದೇವೆ ಯಲೂರು ಗ್ರಾಮ ಸಮಿತಿಗೆ.
ಎಸ್
ನಾವು ಇಬ್ಬರು ಸೇರಿ ಇದನ್ನು ಪ್ಲ್ಯಾನ್ ಮಾಡಿ ಇದು ಮಾಡಿದ್ವಿ.
ನೀವೇ ಫಸ್ಟ್ ಪ್ಲಾನ್ ಮಾಡಿದ್, ನೀವಿಬ್ರು ಸೇರಿ.
ಹಾಂ, ಇಬ್ರು ಸೇರಿ ಕುತ್ಕೊಂಡು ಚರ್ಚೆ ಮಾಡಿದಾಗ ಯಾವ ಥರ ಮಾಡ್ಬೋದು ಅಂದಾಗ ಈ ಥರ ಒಂದು ಐಡಿಯಾ ಸಿಕ್ತು, ನೋಡೋಣ ಅಂತ ಟ್ರೈ ಮಾಡಿದ್ರೆ, ಮಾಡಿದ ತಕ್ಷಣ ಸಕ್ಸಸ್ ಆಗ್ಬಿಡ್ತು.
ಹೌದು, ಇಬ್ಬರು ಸೇರಿ ಮಾಡಿದ್ವಿ, ಚರ್ಚೆ ಮಾಡಿ.
ಸಕ್ಸಸ್ ಆಯ್ತು.
ಅದು ತುಂಬ ಖುಷಿ ಆಯ್ತು ನಮಗೆ. ಈಗ ಅವತ್ತಿಂದ ಸ್ವಲ್ಪ ನೀರು ವೇಸ್ಟ್ ಆಗಲ್ಲ. ನೀವು ಮನೆಯಲ್ಲಿ ಮಲಗ್ಬಿಟ್ಟಿರಿ ನೈಟು, ಅದ್ರ ಪಾಡಿಗೆ ಅದು ಓಡುತ್ತೆ. ನಾವು ಗೇಟ್ ವಾಲ್ ತಿರುಗಿಟ್ಟು ಹೋಗಿದ್ರೆ ಅದಷ್ಟು ಅದೇ ಆಫ್ ಆಗಿರುತ್ತೆ. ಮೈನ್ ನಮ್ಗೆ ಆಫ್ ಆಗಬೇಕು, ಇಲ್ಲ ತುಂಬ ನೀರೆಲ್ಲ ಖಾಲಿ ಆಗ್ಬಿಡುತ್ತೆ. 4 ಅವರ್ ಕರೆಂಟ್ ಕೊಡ್ತಾರೆ, ನಾವು 1 ಅವರ್ ಓಡಿದ ತಕ್ಷಣ ಆಫ್ ಆಗ್ಬಿಡ್ಬೇಕು ಅದೇನೆ, ಇಲ್ಲಾಂದ್ರೆ 4 ಅವರ್ ಖಾಲಿ ಆಗ್ಬಿಡುತ್ತೆ.
ಹೌದು ಹೌದು.
ಅಕಸ್ಮಾತ್ ನಾವೇನಾದ್ರೂ ಎಲ್ಲ ಹೋಗ್ಬೇಕು ಎಮರ್ಜೆನ್ಸಿ, MCB on ಮಾಡ್ಬಿಟ್ಟು ನಮ್ಮ ಪಾಡಿಗೆ ನಾವು ಹೋಗ್ಬಿಟ್ರೆ ಆ ನೀರು ಖಾಲಿ 1 ಅವರ್ ಖಾಲಿ ಆಗ್ಬೇಕು ಅಂತ ಇರ್ತದೆ ಇಟ್ಕೊಳ್ಳಿ, ಅದು ಖಾಲಿ ಆಗ್ಬಿಟ್ಟು ಅದಕ್ಕೆ ಆಫ್ ಆಗಿರುತ್ತೆ.
ಹಾಂ, ಆಫ್ ಆಗುತ್ತೆ. ಅಂದ್ರೆ ಎಷ್ಟು ಬೇಕು ಅಷ್ಟು ನಿಲ್ಸ್ಕೊಬೋದು, ಎಷ್ಟು ಬೇಕು ಅಷ್ಟಕ್ಕೆ ಇದು ಮಾಡ್ಬೋದು.
ಆರಾಮಾಗಿ ಓಡ್ ಬರ್ಬೋದು ನಾವು. ಹಾಂ, ಎಷ್ಟು ಬೇಕಾ ನಾವು ನಿಲ್ಸ್ಕೊಬೋದು. ನೀವು ಎರಡಡಿ ಬೇಕಾದ್ರೆ ಎರಡಡಿ ಖಾಲಿ ಮಾಡ್ಬೋದು, ಇಲ್ಲ ಸಂಪೂರ್ತಿ ನೀರು ಖಾಲಿ ಆಗ್ಬಿಟ್ಟು ಆಫ್ ಆಗ್ಬೋದು ಅಂದ್ರೆ ಆ ಥರನೂ ಆಗುತ್ತೆ.
ಇದು ನೀವು ಎರೆಹುಳ ತೊಟ್ಟಿ ಮಾಡಿದ್ರಿ, ಬಹಳ ಚೆನ್ನಾಗಿದೆ.
ಹೌದು, ಎರೆಹುಳು
ಇದು ಎರೆಹುಳ ಬಿಟ್ಟಿದ್ರೆ ಸರ್?
ಹಾಂ ಬಿಟ್ಟಿದ್ದೀನಿ ಸರ್.
ಓಕೆ, ಚೆನ್ನಾಗಿ ಮಾಡಿದ್ರಿ.
ಇದೇ ಗೊಬ್ಬರನೇ ಅದಕ್ಕೂ ಬಳಸೋದು, ತೋಟಕ್ಕೆ ಇದೇ ಗೊಬ್ಬರನೇ ಬಳಸೋದು.
ತೋಟಕ್ಕೂ ಇದೆ ಗೊಬ್ಬರನೇ. ಈಗ ಖಾಲಿ ಆಗಿದೆ.
ಈ ಖಾಲಿ ಆಗಿ ನೋಡಿ, ಆ ಕಡೆ ಪೂರ್ತಿ ಖಾಲಿ ಮಾಡಿದ್ದೀನಿ, ಅದರಲ್ಲಿ ಫುಲ್ ಇತ್ತು, ಖಾಲಿ ಮಾಡಿದ್ದೀನಿ. ಸ್ವಲ್ಪ ಇದರಲ್ಲಿ ಸ್ವಲ್ಪ ಇದೆ, ಈಗ ಅದಕ್ಕೆ ಫುಲ್ ಮಾಡಬೇಕು.
ಅಲ್ಲಿ ಇದರಲ್ಲಿ ಮಾಡಿ ಮಾಡಿ ತೋಟಕ್ಕೆ ಹಾಕ್ತಾ ಇರ್ತೀರಿ.
ಹಾಂ, ತೋಟಕ್ಕೆ ಹಾಕ್ತಾ ಇರ್ತೀರಿ. ಇದರಲ್ಲಿ ತೆಗೆದು ತೆಗೆದು ಮೇಲೆ ಮೇಲೆ ಬ್ಯಾಚ್ ಬ್ಯಾಚ್ ತೆಗೆದು ತೆಗೆದು ನಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಯೂಸ್ ಮಾಡ್ಕೊಂತೀರಿ. ಇನ್ನು ಮಿಕ್ಕಿದೆಲ್ಲ ಇದರಲ್ಲಿ
ನೋಡಿ ರೈತ ಬಂದವರೇ, ಇವತ್ತಿನ ದಿನದಲ್ಲಿ ಗೊಬ್ಬರಗಳನ್ನ ನಾವು ಎರೆಹುಳ ಗೊಬ್ಬರ ಮತ್ತು ತಿಪ್ಪೆ ಗೊಬ್ಬರನ ಹಾಕಿದ್ರೆ ಮಾತ್ರ ಸಾವಯವ ಗೊಬ್ಬರ ಅಂತೇಳಿ ನಾವು ಅನ್ಕೊಂತೀವಿ.
ಹುಳ ಇದೆ, ಹುಳ ನೋಡ್ಬೋದು
ನೋಡಿ ಎರೆಹುಳಗಳು ಅದು ತೋರಿಸಿ ಸರ್.
ನೋಡಿ, ಬನ್ನಿ ತೋರಿಸ್ತೀನಿ ಬನ್ನಿ. ಇಗೊಳ್ಳಿ
ಹಾಂ, ಎಸ್.
ಇಗೊಳ್ಳಿ ಇಗೊಳ್ಳಿ ಇಗೊಳ್ಳಿ,
ಹಾಂ, ಅಲ್ಲೆಲ್ಲ ಇದೆ ಇದೆ.
ಇನ್ನು ಒಳಗಡೆ ಹೋಗ್ಬಿಡ್ತದೆ, ಫಾಸ್ಟ್ ಫಾಸ್ಟ್ ಜಾಸ್ತಿ ಅದು.
ಹಾಂ, ಒಳಗಡೆ ಹೋಗ್ತಾ. ಹೌದು ಹೌದು.
ಇಗೊಳ್ಳಿ ಇಗೊಳ್ಳಿ, ಈಗ ಕಾಣಿಸ್ತಾ?
ಹ್ಞೂ, ಓಕೆ.
ಹ್ಞೂ, ಗೊಬ್ಬರ ನೋಡಿ ಯಾವ ಥರ ಇದೆ ಇದು, ನೋಡಿ ಸ್ಮೆಲ್ ನೋಡಿ ಯಾವ ಥರ ಇದೆ.
ಇದು ಬಹಳ ಹಾಂ ಹ್ಞೂ ಓಕೆ. ಹ್ಞೂ, ತುಂಬ ಚೆನ್ನಾಗಿದೆ.
ಹುಳ
ಇದರಿಂದನೇ ಬಹಳಷ್ಟು ಏನೋ ಸಮೃದ್ಧವಾದಂಥ ಪೌಷ್ಟಿಕವಾದಂಥ ಆಹಾರ ಉತ್ಪಾದನೆ ಆಗ್ತದೆ.
ಪೌಷ್ಟಿಕ ಆಹಾರ ಆಗಿದೆ.
ಇದನ್ನು ನೀವು ತಾವೆಲ್ಲರೂ ಬಳಸ್ಕೊಬೇಕು ಅಂತೇಳಿ ನಾನು ಕೋರ್ತಾ ಇದ್ದೇನೆ. ನಮಸ್ಕಾರ.